ಶಿವಮೊಗ್ಗದಲ್ಲಿ ಐವತ್ತಾರನೇ ಇನ್ನರ್ವೀಲ್ ಕ್ಲಬ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮ ಡಿಸೆಂಬರ್ ಹದಿಮೂರು ಹದಿನಾಲ್ಕರಂದು ನಡೆಯುತ್ತೆ. ನಗರದ ಪ್ರೇರಣಾ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಮ್ಮೇಳನದ ಕಾರ್ಯದರ್ಶಿ ವೀಣಾ ಹರ್ಷ ಅವರು ಮಾಹಿತಿ ಕೊಟ್ಟರು.
ನಾವು ಇನ್ನರ್ ವೀಲ್ ಸಂಸ್ಥೆಯಲ್ಲಿ ಹಲವಾರು ಸೇವಾ ಕಾರ್ಯಗಳನ್ನು ಮಾಡುತ್ತೀವಿ. ನಮ್ಮ ಮುಖ್ಯ ಉದ್ದೇಶ ಸ್ನೇಹ ಮತ್ತು ಸೇವೆ. ಇನ್ನರ್ ವೀಲ್ನ ಮುಖ್ಯ ಧ್ಯೇಯವೇ ಸ್ನೇಹ ಮತ್ತು ಸೇವೆ. ಆ ರೀತಿಯಲ್ಲಿ ಈ ಒಂದು ಸಮ್ಮೇಳನದಲ್ಲಿ ನಾವು ಸ್ನೇಹ ಮತ್ತು ಸೇವೆಯ ಚರ್ಚೆಗಳನ್ನು ಕೂಡ ಮಾಡುತ್ತೀವಿ. ಹಾಗೆ ಸ್ನೇಹಕ್ಕೂ ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಇದು. ನಾವು ಹಲವಾರು ಈಗ ಐದು ಕ್ಲಬ್ಗಳು ಇಲ್ಲಿ ಶಿವಮೊಗ್ಗದಲ್ಲಿ ಐದು ಕ್ಲಬ್ಗಳಿದೆ, ಇನ್ನರ್ ವೀಲ್ ಸಂಸ್ಥೆಗಳಿದೆ. ಒಂದು ಶಿವಮೊಗ್ಗ ಈಸ್ಟ್ ಅಂತ, ಅದು ನಮ್ಮ ನನ್ನ ಕ್ಲಬ್ಬು, ನಾನು ಮೆಂಬರ್ ಆಗಿರೋದು inner wheel club of Shivamogga ಈಸ್ಟಲ್ಲಿ. ಅದರ ಪ್ರೆಸಿಡೆಂಟ್ ಬಂದುಬಿಟ್ಟು ವೀಣಾ ಸುರೇಶ್ ಅವರಿದ್ದಾರೆ. ಹಾಗೆ ಇಲ್ಲಿ ಎಲ್ಲ ಕ್ಲಬ್ಬಿನ ಪ್ರೆಸಿಡೆಂಟ್ಗಳು ಇವತ್ತು ಆಗಮಿಸಿದ್ದಾರೆ. ಎಲ್ಲರೂ ಒಟ್ಟುಗೂಡಿ ನಾವು ಒಂದು ಕಾನ್ಫರೆನ್ಸನ್ನು ಮಾಡ್ತೀವಿ ಯಾವಾಗೂ. ಮುನ್ ಹಿಂದಿನ ಸತಿ ಕಾನ್ಫರೆನ್ಸ್ ಆದಾಗ ನಾಲ್ಕೇ ಕ್ಲಬ್ ಇತ್ತು. ಈಗ ಒಂದು ಹೊಸದಾಗಿ ಹುಟ್ಟಿರುವಂತಹ ಶಿವಮೊಗ್ಗ ಸೆಂಚುರಿ ಕ್ಲಬ್ ಅಂತ ಈ ವರ್ಷಕ್ಕೆ ಒಂದು ಹೊಸ ಪರಿಚಯ ಆಗಿದೆ. ಸೊ ನಾವು ಐದು ಕ್ಲಬ್ ಸೇರಿಬಿಟ್ಟು ಈ ಸಮಾರಂಭವನ್ನು ಮಾಡ್ತಾಯಿದ್ದೀವಿ. ಚ ಮುಖ್ಯ ಅತಿಥಿಯಾಗಿ ಚಲನಚಿತ್ರ ನಟಿ ಮುಂಗಾರು ಮಳೆ ಖ್ಯಾತಿಯ ಪೂಜಾ ಗಾಂಧಿಯವರು ಇದಕ್ಕೆ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ ಈ ಒಂದು ಸಮಾರಂಭಕ್ಕೆ. ಹದಿಮೂರನೇ ತಾರೀಕು ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ. ಒಳ್ಳೆಯ ಒಂದು ಕೃಷ್ಣ.